Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಟಿ ಎ ಪಿ ಸಿ ಎಂ ಎಸ್ ಸೊಸೈಟಿ ಮತ್ತು ಪಿ.ಎಲ್.ಡಿ. ಬ್ಯಾಂಕ್ ಈ ಎರಡೂ ಸಂಸ್ಥೆಗಳು ಒಂದೇ ಪಕ್ಷದ ವ್ಯಕ್ತಿಗಳ ಅಧೀನದಲ್ಲಿ ಹತ್ತಾರು ವರ್ಷ ಸದಸ್ಯರಾಗಿ ಪುನರ್ ಆಯ್ಕೆಯಾಗುತ್ತಿದ್ದು, ನಕಲಿ ಷೇರುದಾರರನ್ನು ಸೇರ್ಪಡಿಸಿಕೊಂಡು ಅಕ್ರಮ ಮತಗಳ ಮೂಲಕ ನಿರಂತರವಾಗಿ ಎರಡು ಸಂಸ್ಥೆಗೆ ಆಯ್ಕೆಯಾಗುತ್ತಾ ಬರುತ್ತಿದ್ದಾರೆ. ತಮ್ಮ ಇಷ್ಟ ಬಂದ ವ್ಯಕ್ತಿಗಳಿಗೆ ಸಾಲಗಳನ್ನು ನೀಡುತ್ತಾ ಟಿ ಎ ಪಿ ಸಿ ಎಂ ಎಸ್ ಮತ್ತು ಪಿ.ಎಲ್.ಡಿ. ಬ್ಯಾಂಕ್ಗಳ ಎರಡೂ ಸಂಸ್ಥೆಗಳಲ್ಲಿ ನಿರಂತರವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದು, ಮೂಲ ಷೇರುದಾರರಿಗೆ ಸಂಸ್ಥೆ ವಹಿವಾಟಿನ ಬಗ್ಗೆ ಮುಚ್ಚಿಟ್ಟು ವಂಚಿಸುತ್ತಿದ್ದಾರೆ.
ಮೋಹನ್ ಕುಮಾರ್ ಸೆಕ್ರೆಟರಿ.
ಎಲ್ಲ ಒಂದೇ. ಇವತ್ತು ಕೋಟ್ಯಾಂತರ. ಆಮೇಲೆ ಟೆಕ್ನಿಕಲ್ ಆಗಿ ಗಣಕೀಕೃತ ಯಂತ್ರನ ಅಳವಡಿಸಬೇಕು ಅಂತ ಸುಮಾರು ಹದಿನೈದು ವರ್ಷದಿಂದ ಹೇಳ್ತಾ ಇದೆ. ಹದಿನೈದು ವರ್ಷದಿಂದಲೂ ಕೈ ಬರವಣಿಗೆ ಕೈ ಬರವಣಿಗೆ ಕ್ಯಾಶ್ ಬುಕ್ ಎರಡು ತಿಂಗಳು ಮೂರು ತಿಂಗಳು ಒಂದ್ಸರಿ ಬರೀತಾವೆ.
ಇಲ್ಲಿ ಮುಖ್ಯವಾದ್ದು ಅಂದರೆ ಶೇರ್. ಶೇರನ್ನ ಅವರು ಬೇಕಾದ್ರಿಗೆ ಹಾಕತ್ತಾರೆ. ಯಾಕೆ ಚುನಾವಣೆ ಬರ್ತಾ ಇದೆ ಅಂತೇಳಿ ಇಲ್ಲೀಗಲ್ಲ. ಏನು ಅವ್ರಿಗೆ ಬೇಕಾದವ್ರನ್ನ ಹಿಂದ್ಗಡೆ ಬರ್ಕೊಳ್ಳೋದು, ಪೇಜ್ಗಳನ್ನ ಬಿಟ್ಟು ಖಾಲಿ ಬಿಟ್ಕೊಂಡವ್ರೆ. ಖಾಲಿ ಬಿಟ್ಕೊಂಡು ಅವ್ರವ್ರಿಗೆ ಬೇಕು, ಅವ್ರ ನೆಂಟರುಗಳ್ದು ಅದು ಇದು ಅವ್ರ ಸ್ನೇಹಿತರದ ಯಾರು ಅವ್ರಿಗೆ ಓಟ್ ಹಾಕ್ತಾರೆ ಅಂಥವ್ರನ್ನ ಅಲ್ಲಿ ಲೆಡ್ಜರ್ಗೆ ತುಂಬ್ಕತ್ತಾರೆ.
ಈಗ ಒಂದು ಮೂ ಈಗ P L D ಪಿ ಎಲ್ ಡಿ ಬ್ಯಾಂಕ್ಗೆ ಮೂವತ್ತೊಂದು ಮೂರು ಇಪ್ಪತ್ನಾಲ್ಕಕ್ಕೆ ಕೊನೆಯ ಶೇರ್ ಕಟ್ತಾರೆ, ಅವ್ರಿಗೆ ವೋಟಿಂಗ್ ಬರುತ್ತೆ.
ಅವ್ರಿಗೆ ವೋಟಿಂಗ್ ಪವರ್ ಹಂಗೆ ಬರಂಗೆ ಮಾಡ್ಕತ್ತಾರೆ. ಅದು main technical problem ಅಂದ್ರೆ ಅದು.
ಆ ಮೂವತ್ತೊಂದು ಮೂರು ಇದಕ್ಕೆ ಬುಕ್ಕನ್ನು ಹಾಳೆ ಬಿಟ್ಕೊಂಡು ಇವ್ರು ಬೇಕಾದ ರಸೀದಿಗಳನ್ನ ರಸೀದಿ ಬುಕ್ನೇ ಸಪ್ರೇಟ್ ಮಾಡಿಕೊಂಡು ಏನು ಈ ನೋಟಿಸ್ ಕೊಟ್ರಲ್ಲ ಮೊನ್ನೆ, ಎಲ್ಲ ಯಾರಿಗೆ ನಿಮ್ಮ ಹಕ್ಕುಗಳು ಮುಟುಕೊಳ್ತಾ ಇದೆ, ನೀವು ಸಹಿ ಹಾಕಿಲ್ಲ ಅಂತ ಅಂದ ಮೇಲೆ ಇವರು ಮುಂದಿನ ಬೇರೆ ರಸೀದಿ ಬುಕ್ಕಲ್ಲಿ ಕಂಟಿನ್ಯೂ ಮಾಡ್ಕೊಂಡಿದ್ದಾರೆ. ಇದನ್ನ ನಾನು
ಟಿ ಎ ಪಿ ಸಿ ಎಂ ಎಸ್ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಯದರ್ಶಿ ಮೋಹನ್ ಕುಮಾರ್ ರವರು ಆದಾಯದ ಮೂಲಗಳ ಎಲ್ಲ ಖಾತೆಗಳನ್ನು ಒಬ್ಬನೇ ವ್ಯಕ್ತಿ ನಿರ್ವಹಿಸಿಕೊಂಡು ಬರುತ್ತಿದ್ದು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಎಂದು ನಾಗಮಂಗಲ ತಾಲೂಕು ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಡಿಟಿ ಶ್ರೀನಿವಾಸಯ್ಯ ಮತ್ತು ಮಾಜಿ ಟಿ ಎ ಪಿ ಸಿ ಎಂ ಎಸ್ ಅಧ್ಯಕ್ಷ ಯದುರಾಜ್ ರವರು ಆರೋಪ ಮಾಡಿ ಪಟ್ಟಣದ ಜೆಡಿಎಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು.
ನೀವು ಇಂಟರ್ನಲ್ ಆಡಿಟ್ ಮಾಡಿಸಿ ಮಾಡಿಸಿ ಮಾಡಿ ಅಂತ ಆಡಿಟ್ ವರದಿ ಮಾಡಿದ್ರು ಇಲ್ಲಿ ತನಕ ಮಾಡಲ್ಲ. ಒಬ್ಬರೇ ಸೆಕ್ರೆಟ್ರಿ, ಸೆಕ್ರೆಟ್ರಿ ಕೆಲಸ, ಅಕೌಂಟೆಂಟ್ ಕೆಲಸ, ಆಮೇಲೆ ಕ್ಯಾಶಿಯರ್ ಕೆಲಸ ಎಲ್ಲ ಯಾವುದು ಮುಖ್ಯತರ ಲಾಭ ಬರ್ತಾ ಇದೆ ಅನ್ನೋ ಉದ್ದೇಶ ಎಲ್ಲ ಅವನೇ ನಿರ್ವಹಿಸೋದು, ಅವನೇ ರಸೀದಿ ಹಾಕೋದು, ಅವನೇ ಮಾಡಿಕೊಂಡು ಬರ್ತಾ ಇದೆ.
ಕ್ಯಾಶ್.
ಇವತ್ತು ಐದು ಲ ಐದು ಲಕ್ಷದ ಅಷ್ಟು ಲಾಭಕ್ಕೆ ಬರುವಂಥ ಪದ್ಧತಿ ಏನಿದೆ ಅದರಲ್ಲಿ ಈ ಥರ ಒಂದು ನಷ್ಟಗಳು ಉಂಟು ಮಾಡ್ತಾ ಇರೋದು, ದುರಾಡಳಿತ, ಇವೆಲ್ಲ ನಾನು ನೋಡಿದಾಗ ನಮಗೆ ತಡ್ಕೊಳಕ್ಕಾಗಲಿಲ್ಲ. ಅವತ್ತು ಈ ಸಂಸ್ಥೆ ನಡ್ಸೋಕ್ಕೆ ದುಡ್ಡಿರಲಿಲ್ಲ. ನನ್ನಿಂದ ಏನೇ ತಪ್ಪಾಗಿದ್ರು ನಾನು ರೆಡಿ ಇರ್ತೀನಿ. ದಯಮಾಡಿ ಈ ಸಂಸ್ಥೆ ಬಗ್ಗೆ ಪತ್ರಕರ್ತರು ಗಮನ ಹರಿಸ್ತೇ ಹೋದರೆ ದಿವಂಗತ ಮಾದಪ್ಪ ಗೌಡರು ಕಟ್ಟಿರ್ತಕ್ಕಂಥ ಸಂಸ್ಥೆ ಇನ್ನು ಕೆಲವೇ ದಿ ಕೆಲವೇ ದಿನಗಳಲ್ಲಿ ನಷ್ಟಕ್ಕೆ ಬರುತ್ತೆ. ಇಂಥ ಒಂದು ಆದಾಯ ಬರ್ತಾ ಇರ್ತಕ್ಕಂಥ ಸಂಸ್ಥೆ ಈ ಮಟ್ಟಕ್ಕೆ ಬಂದದೆ ಅನ್ನೋದು ನಮಗೆ ಒಂದು ನೋವಿದೆ. ಅದ್ರ ಜೊತೆಗೆ ಏನು ಮಾಡ್ತಾ ಇದ್ದಾರೆ ಆಡಳಿತ ಮಂಡಳಿ ಒಂದೇ ಪಾರ್ ಇರೋದ್ರಿಂದ, ಯಾವುದೇ ವಿರೋಧ ಪಕ್ಷನೂ ಅಲ್ಲಿ ಇಲ್ಲೇ ಇರೋದ್ರಿಂದ ಈ ರೀತಿ ಒಂದು ದುರಾಡಳಿತ, ಬೇಜವಾಬ್ದಾರಿ, ನಾ ಲಾಭದ ನಷ್ಟ, ಆದಾಯ ಕಡಿಮೆ ಆಗೋದು ಇವೆಲ್ಲ ಆಗ್ತಾ ಇದೆ. ದಯಮಾಡಿ ಎಲ್ಲ ಸ ಎಷ್ಟು ಭಾರಿ ಕಮ್ಮಿ. ಇವತ್ತು ಒಂದು ಮೂಟೆ ಪಿ ಡಿ ಎಸ್ಗೆ ಮೂವತ್ತೈದು ರೂಪಾಯಿ ಕಮಿಷನ್ ಬರುತ್ತೆ. ನೀವು ಜನರಲ್ಗೆ ಯಾವ ಆಡಿಟ್ನು ಮಾಡಬೇಕಾಗಿಲ್ಲ. ಒಂದು ಪ್ರತಿ ತಿಂಗಳು ನೀವು ಹೋಗಿ ತೆಗೆಸ್ ನೋಡಿ, ಬಂಕಲ್ಲಿ ಮೂರುವರೆ ಲಕ್ಷದಿಂದ ನಾಲ್ಕು ಲಕ್ಷ ಲೀಟರ್ ಡೀಸೆಲ್ ಖರ್ಚಾಗುತ್ತೆ, ಲಕ್ಷಾಂತರ ಮೂಟೆ ಅಕ್ಕಿ ಬರುತ್ತೆ, ಹತ್ತಾರು ಲಕ್ಷ ರೂಪಾಯಿ ಗೊಬ್ಬರ ಲಾಭ ಬರುತ್ತೆ. ಯಾಕೆ ಯಾಕಿಂತ ಕಾಲದಲ್ಲಿ ಇಷ್ಟೆಲ್ಲ ಲಾಭ ಬರ್ತಾ ಇರೋ ಸಂಸ್ಥೆ ಈ ನಷ್ಟಕ್ಕೆ ಹೋಗ್ತಾ ಇದೆ ಅಂತ ಕೇಳೋದೇ ತಪ್ಪ. ಇದಕ್ಕೆ ಎಲ್ಲ ಒಂದು ಪಕ್ಷಾತೀತವಾಗಿ ಸೇರ್ಕೊಂಡು ಕೇಳ್ದಂಗೆ ಸಭೆನೇ ಅನರ್ಧ ಮೊಟಕುಗೊಳಿಸಿ ಮಾಡೋ ಅಂತ ಉಂಟ. ಏನು ಇಷ್ಟೆಲ್ಲ ನಷ್ಟವಾಗಬೇಕಾದ್ರೆ ಈ ಈ ಮೂಲ ಈ ಕಾರ್ಯ ಈ ಕಾರ್ಯದರ್ಶಿನೇ. ಆ ಕಾರ್ಯದರ್ಶಿ ನಾನು ಅದು ನಾನು ನಿರಂತರ ಎರಡು ಸಾವಿರದ ಹತ್ತರಿಂದ ನಾನು ಏನು ಅಧ್ಯಕ್ಷ ಆಗಿದ್ದೆ ಅವತ್ತಿಂದಲೂ ನಾನು ಅವನ ಮೇಲೆ ಹೋರಾಟ ಮಾಡಿದೆ. ನಾನು ಅವನ ವಿರುದ್ಧನೇ ನಡ್ಕೊಂಡು ಬಂದಿರೋದು. ನಾನು ಅಲ್ಲೇ ಆಡಳಿ ಆ ಪಕ್ಷದಲ್ಲೇ ಇದ್ರೂ ಸಹ ನಾನು ಈ ಒಂದು ವರ್ಷ ಎರಡು ವರ್ಷ ಆಗಿ ಪಕ್ಷನೇ ಚೇಂಜ್ ಮಾಡಿರ್ಬೋದು. ಆದರೆ ನಾನು ಆ ಪಕ್ಷದಲ್ಲಿ ಇದ್ದು ಅಲ್ಲಿ ಅನುಭವಿಸ್ತಾ ಇದ್ದಂಥ ನೋವನ್ನ ಹೇಳ್ಕೊಳಕ್ಕಾಗಲ್ಲ. ಇಲ್ಲಿ ನಡೀತಾ ಇರತಕ್ಕಂಥ ದುರಾಡಳಿತನ ನಾನು ಹೇಳ್ಕೊಳಕ್ಕಾಯ್ತಿರ್ಲಿಲ್ಲ. ಇದನ್ನ ದಯಮಾಡಿ ನೀವು ಪತ್ರಕರ್ತ ಬಂಧುಗಳಿಗೆ ನಂದೊಂದು ಮನವಿ, ನೀವು ದಯಮಾಡಿ.
ಈ ಎರಡೂ ಸಂಸ್ಥೆಗಳ ಭ್ರಷ್ಟಾಚಾರ ಮುಚ್ಚಿಡುವ ಸಂಬಂಧ ಕಾಂಗ್ರೆಸ್ ಪಕ್ಷದ ಸದಸ್ಯರನ್ನು ಕರೆದುಕೊಂಡು ಬಂದು ನ್ಯಾಯಬದ್ಧ ಮಾಹಿತಿ ಕೇಳಿದವರಿಗೆ ಧಮಕಿ ಹಾಕುವುದರ ಮೂಲಕ ವಾರ್ಷಿಕ ಸಭೆಗೆ ಧಕ್ಕೆ ತಂದು ಸತ್ಯ ಮಾಹಿತಿಯನ್ನು ಮುಚ್ಚಿಟ್ಟಿದ್ದಾರೆ. ಪೆಟ್ರೋಲ್ ಬಂಕ್ ಒಂದರಲ್ಲೇ ಕೋಟಿಗೂ ಮೀರಿದ ಆದಾಯವಿದ್ದರೂ ಲಕ್ಷದ ಲೆಕ್ಕ ತೋರಿಸುತ್ತಿದ್ದಾರೆ. ಪ್ರತಿ ತಿಂಗಳ ಆಡಿಟ್ ವರದಿಯನ್ನು ಮಾಡಿಸದೆ ಷೇರುದಾರರಿಗೆ ವಂಚಿಸಿದ್ದಾರೆ. ಜಿಲ್ಲೆಯ ಯಾವುದೇ ಟಿಎಪಿಸಿಎಂಎಸ್ ಸೊಸೈಟಿಯಲ್ಲಿ ಇಲ್ಲದ ಹೊಸ ರೂಲ್ಸ್ ಮಾಡಿಕೊಂಡು ಹೆಚ್ಚುವರಿ ಷೇರು ಹಣ ಒಂದು ಸಾವಿರ ಹಣ ಕೇಳುತ್ತಿದ್ದಾರೆ.
ನನ್ನ ಅಭಿಪ್ರಾಯದಲ್ಲಿ ನಾನು ಮಾತಾಡ್ತೀನಿ ಅಂತ ಅಂದಾಗ ಮಾತಾಡಿ, ನಾವು ಈ ಥರ ಎಲ್ಲ ಕಷ್ಟ ಬಿದ್ದು ಈ ಸಂಸ್ಥೆಯನ್ನು ಕಟ್ಟಿ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ದುಡ್ಡು ಗಿಡ ನೆಟ್ಟಿ ಉದುರಿಸ್ಕೊಳ್ಳುವಂಥ ಟೈಮ್ನಲ್ಲಿ ನೀವು ನಾಲ್ಕು ಲಕ್ಷ ಆದಾಯಕ್ಕೆ ತಂದಿದ್ದೀರಿ ಅಂತ ಚರ್ಚೆಗೆ ಎದ್ದು ಕೆಲವು ತಪ್ಪುಗಳು ಇಂಥವೆಲ್ಲ ಇದೆ ಅಂತ ಮಾತಾಡಕ್ಕೆ ಎದ್ದ ತಕ್ಷಣವೇ ಸಭೆನೇ ನಡೆಸ್ತಾನೆ ಇವ್ರನ್ನ ಎತ್ಕೊಂಡು ಹೋಗ್ತಾರೆ ಅಂದ್ರೆ ಏನ್ ಹೇಳ್ಬೋದು?
ಸರ್, ನೀವು ಇನ್ನೊಂದು ಮಾತು ಹೇಳಿದ್ರೆ,
ಒಂದು ಊಟ ಉಣ್ತೀವಿ, ಇನ್ನೊಂದು ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ.
ಆ ಸಾರ್ವಜನಿಕ ದುಡ್ಡು ಒಂದು ರೂಪಾಯಿ ತಿಂದ್ರು ತಿಂದಿದ್ದೀನಿ ಅಂತ ಒಪ್ಕೊಂಡ್ರೆ.
ನಾನು ಹೌದು, ಈಗ ಸಂಸ್ಥೆ ಎಲ್ಲ ಒಂದೇ.
ಮೋಹನ್ ಕುಮಾರ್ ಸೆಕ್ರೆಟರಿ.
ಇವತ್ತು ಕೋಟ್ಯಾಂತರ ರೂಪಾಯಿ. ಆಮೇಲೆ ಟೆಕ್ನಿಕಲ್ ಆಗಿ ಗಣಕೀಕೃತ ಯಂತ್ರನ ಅಳವಡಿಸಬೇಕು ಅಂತ ಸುಮಾರು ಹದಿನೈದು ವರ್ಷದಿಂದ ಹೇಳ್ತಾ ಇದೆ. ಹದಿನೈದು ವರ್ಷದಿಂದ ಕೈ ಬರವಣಿಗೆ ಕೈ ಬರವಣಿಗೆ ಕ್ಯಾಶ್ ಬುಕ್ ಎರಡು ತಿಂಗಳು ಮೂರು ತಿಂಗಳು ಒಂದ್ಸರಿ ಬರೀತಾವೆ.
ಈ ಎರಡೂ ಸಂಸ್ಥೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ವ್ಯಕ್ತಿಗಳು ಪದೇ ಪದೇ ಅಕ್ರಮವಾಗಿ ಆಯ್ಕೆಯಾಗುತ್ತಿದ್ದು, ಭ್ರಷ್ಟಾಚಾರದಲ್ಲಿ ತೊಡಗಿ ನಿಯಮಬದ್ಧವಾಗಿ ನಡೆಸಬೇಕಾದ ವಾರ್ಷಿಕ ಸಭೆಯಲ್ಲಿ ಷೇರುದಾರರಿಗೆ ಮಾಹಿತಿ ನೀಡದೆ ಪಲಾಯನ ಮಾಡಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಆರೋಪ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಮುಳುಕಟ್ಟೆ ಶಿವರಾಮಯ್ಯ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರಾಮಸ್ವಾಮಿಗೌಡ, ಜೆಡಿಎಸ್ ಮುಖಂಡ ಅಂಬರೀಶ್ ಭಾಗವಹಿಸಿದ್ದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.